ಆ ಆ ಆ ತನುವ ಕೊಟ್ಟು ಗುರುವಿನೊಲಿಸಬೇಕಯ್ಯ, ಮನವ ಕೊಟ್ಟು ಲಿಂಗವನೊಲಿಸಬೇಕಯ್ಯ, ದನವ ಕೊಟ್ಟು ದನವ ಕೊಟ್ಟು ಜಂಗಮನೊಲಿಸಬೇಕಯ್ಯ. ಈ ತ್ರಿವಿದು ಹೊರಗು ಮಾಡಿ ಹೊರೆಯ ಹೋಯಿಸಬೇಕಯ್ಯ. ಕುರುವ ಪೂಜಿಸುವವರ ಕುರುವ ಪೂಜಿಸುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಆ ಆ ನೀರ ಕಂಡಲ್ಲಿ ಮುಳಗುವರಯ್ಯ, ನೀರ ಕಂಡಲ್ಲಿ ಮುಳಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ನೀರ ಕಂಡಲ್ಲಿ ಮುಳಗುವರಯ್ಯ, ನೀರ ಕಂಡಲ್ಲಿ ಮುಳಗುವರಯ್ಯ. ಬತ್ತುವ ಜಲವ ಒಣಗುವ ಮರಣ ಮೆಚ್ಚಿದವರು ನಿನ್ನ ನೆತ್ತಬಲ್ಲರೋ. ಕೂಡಲ ಸಂಗಮ ದೇವಾ, ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಸಂಗಮ ದೇವಾ, ನೀರ ಕಂಡಲ್ಲಿ ಮುಳಗುವರಯ್ಯ, ನೀರ ಕಂಡಲ್ಲಿ ಮುಳಗುವರಯ್ಯ.